ನಮಸ್ಕಾರ, ತಮ್ಮ ಹೆಸರು?
ನನ್ನ ಹೆಸರು ಹೇಮಾವತಿ ಅಂತ.
ಎಲ್ಲಿಂದ?
ನಾವು ರಾಮನಗರದಿಂದ 8 ಕಿಲೋಮೀಟರ್ ಹಳ್ಳಿಯಿಂದ ಸರ್ ಬಂದಿದ್ದೀವಿ.
ಆ ಹಳ್ಳಿಗೆ ನಾವೇನ್ ತಲುಪಿದೀವಿ?
ನನ್ನ ಮಗನ್ಗೊಂದಿನ ಹುಷಾರಿರ್ಲಿಲ್ಲ, ಹಂಗಾಗಿ ನಮ್ಮ ಅಕ್ಕ ಅವ್ರು ಒಂದಿನ ನಿಮ್ದು ವಿಡಿಯೋಸ್ ನೋಡಿ ಹೇಳಿದ್ರು, ಕಲರ್ ಹಾಕಿ ಈ ತರ ಕಲರ್ ಹಾಕಿ ಜ್ವರ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು.
ಏನಂತ?
ಬಟ್ ಆ ಟೈಮಲ್ಲಿ ನಂಬಿಲ್ಲ ಸರ್ ನಾನು.
ನಂಬಿದ್ರ ಅದನ್ನ?
ಏನೋ ಒಂದು ಕಲರ್ ಹೇಳುತ್ತಿದ್ದಾರೆ, ಕಲರ್ ಹಾಕಿ ಅದು ಜ್ವರ ಕಡಿಮೆ ಆಗುತ್ತೆ ಅಂದ್ರೆ ಇದು ನಿಜನಾ ಅಂತ ಅನ್ಸೋಷ್ಟು ಅನ್ನಿಸ್ತು. ಅದನ್ನ ಟ್ರೈ ಮಾಡಿಲ್ಲ ಸರ್ ನಾನು, ಟ್ರೈನು ಕೂಡ ಮಾಡಿಲ್ಲ. ಬಟ್ ಅದನ್ನೇನು ಮಾಡಿಲ್ಲ. ಬಟ್ ಹಂಗೆ ವಿಡಿಯೋಸ್ ನ ನೋಡ್ತಾ ನೋಡ್ತಾ ಬಂದೆ. ಬಟ್ ನನ್ಗೆ ಕಾಲ್ ನೋವೆಲ್ಲ ಜಾಸ್ತಿ ಇತ್ತು, ಮಂಡಿ ನೋವು, ಮಂಡಿಗಳ ನೋವಿತ್ತು ಸರ್.
ಏನಾಗಿತ್ತು?
ಬಟ್ ಊತನೂ ಇತ್ತು, ತುಂಬಾನೇ ಊತ ಇತ್ತು, ತುಂಬಾನೇ ಊತನೂ ಇತ್ತು ಸರ್.
ಸ್ವೆಲ್ಲಿಂಗ್ ಎಷ್ಟ್ ದಪ್ಪ ಇತ್ತು?
ತುಂಬಾ ಒಂಥರ ಇಷ್ಟು ಇಷ್ಟು ದಪ್ಪ, ಒಂದೊಂದ್ ಸೈಡು ಇಷ್ಟಿಷ್ಟು ದಪ್ಪ ಬರೋ ತರ ಪೇನ್.
ಎರಡು ಮೊಣಕಾಲು.
ಹೌದು ಸರ್, ಎರಡು ಮಂಡಿನಲ್ಲೂ ಪೇನ್ ಇತ್ತು.
ಡಾಕ್ಟರ್ ಹತ್ರ ಹೋಗಿದ್ರ?
ಹೋಗಿದ್ದೆ ಸರ್.
ಏನಂದ್ರು?
ಇಷ್ಟೇನೆ ನಿಮ್ದು ಫುಲ್ ಅದು ಹೋಲ್ ಮಾಡಿ ಒಂದು ಸ್ಕ್ರೂ ಆಗ್ಬೇಕು ಅದಕ್ಕೆ, ಅದನ್ನ ಮಾಡ್ಸಕ್ ಹೋಗ್ಬೇಡಿ, ಮಾಡ್ಸಿದ್ರು ಅದು ಗ್ಯಾರಂಟಿ ಇರಲ್ಲ, ಮಾಡಿಸ್ಬೇಡಿ ಅಂತ ಹೇಳಿದ್ರು.
ಲೈಫ್ ಲಾಂಗ್ ಇಷ್ಟೇ.
ಇಷ್ಟೇನೆ, ಬಟ್ ನೀವು ಓಡಾಡೋದೆಲ್ಲ ಕಡಿಮೆ ಮಾಡಿ, ನಿಂತ್ಕೊಂಡ್ ಮಾಡೋ ಕೆಲಸ ಎಲ್ಲ ಮಾಡಕ್ ಹೋಗ್ಬೇಡಿ ಅಂತಾನು ಹೇಳಿದ್ರು. ಬಟ್ ನಾನ್ ಅನ್ಕೊಂಡಿದ್ದು ನನ್ ಲೈಫ್ ಇಷ್ಟೇನೆ, ಇನ್ನೇನು ಮಾಡಕ್ಕಾಗಲ್ಲ ಅನ್ನೋಷ್ಟು ಥಿಂಕ್ ಮಾಡಿದ್ದೆ. ಬಟ್ ಹಿಂಗೆ ವಿಡಿಯೋಸ್ ನೋಡ್ತಾ ನೋಡ್ತಾ ನಿಮ್ ವಿಡಿಯೋಸ್ ನೋಡ್ದೆ. ಬಟ್ ನಾನ್ ಫಸ್ಟ್ ಟ್ರೈ ಮಾಡಿದ್ದೆ ಮಂಡಿ ನೋವಿಗೆ ಸರ್. ಮಂಡಿ ನೋವಿಗೆ ಎಷ್ಟು ಬೆನಿಫಿಟ್ ಆಯ್ತಂತಂದ್ರೆ ಅದಕ್ಕೆ ಆರೆಂಜ್ ಕಲರ್ ಬಲ್ಗಡೆ ರಿಂಗ್ ಫಿಂಗರ್ ಸೆಕೆಂಡ್ ಜಾಯಿಂಟ್ಗೆ ಆರೆಂಜ್ ಆಗ್ತಾ ಬಂದೆ.
<laughs> ಏನೇನ್ ಮಾಡಿದ್ರೆ ನಮ್ಮ ವೀಕ್ಷಕರಿಗೆ ಹೇಳಿ.
ಅದು ಆರೆಂಜ್ ಆಗ್ತಾ ಇದೆ, ಊಟನೂ ಕಡಿಮೆ ಆಗ್ತು. ಮತ್ತೆ ಮಿಡಲ್ ಫಿಂಗರ್ ಮಧ್ಯದ ಜಾಯಿಂಟ್ಗೆ ಪರ್ಪಲ್ ಆಗ್ತಾ ಇದ್ದೆ.
ಮಧ್ಯದ ಜಾಯಿಂಟ್ಗೆ ಪರ್ಪಲ್.
ಪರ್ಪಲ್ ಮತ್ತೆ ರಿಂಗ್ ಫಿಂಗರ್ ಫ್ರಂಟ್ ಬ್ಯಾಕ್ ಎರಡು ಫಿಂಗರ್ಸ್ಗೂ ಎರಡು ಸೈಡುನು ಆಗ್ತಾ ಬಂದೆ. ತುಂಬಾನೇ ವರ್ಕ್ ಆಯ್ತು. ತುಂಬಾ ಅಂದ್ರೆ ಸರ್ ಒನ್ ಮಂತ್ ಹಾಕಿದೀನಿ ಸರ್ ನಾನು, ತುಂಬಾನೇ ವರ್ಕ್ ಆಗಿದೆ.
ಎಷ್ಟು ದಿವಸ ಟೈಮ್ ತಗೊಳ್ತು?
ಬಟ್ ಇವಾಗ ಮನೇಲೂ ಯಾರಿಗಾದ್ರೂ ಫೀವರು, ಕೋಲ್ಡ್ ಆತರ ಏನೇ ಇಶ್ಯೂಸ್ ಆದ್ರೂನು ನಾನೇ ಹಾಕೊಳ್ತೀನಿ ಸರ್ ಕಲರ್ ಎಲ್ಲ ಹಾಕಿ ಕಡಿಮೆ ಮಾಡೋದು.
ನಿಮ್ ಮಂಡಿ ನೋವು ಹೇಗಿದೆ?
ಮಂಡಿ ನೋವು ಅಂದ್ರೆ ಅದ್ ಹೇಗಿದೆ ಅಂದ್ರೆ, ನಾನು ಮಂಡಿ ನೋವು ಮತ್ತೆ ಬಂದ್ರೆ ಅದು ಪೇನು ನನ್ಗೆ ಅದು ಗೊತ್ತಾಗುತ್ತೇನೋ ಅನ್ನೋ ಮಟ್ಟಕ್ಕೆ ಕಡಿಮೆ ಆಗಿದೆ ಸರ್.
ಸೂಪರ್.
ತುಂಬಾ ತುಂಬಾ ಅಂದ್ರೆ ತುಂಬಾ ರಿಲೀಫ್ ಆಗಿದೆ. ಎಲ್ಲಾ ಕೆಲಸ ಮಾಡ್ತಾ ಇದ್ದೀನಿ, ಮೆಟ್ಲು ಕೂಡ ಹತ್ತಕ್ ಆಗ್ತಾ ಇರ್ಲಿಲ್ಲ, ಮೆಟ್ಲು ಕೂಡ ಹತ್ತಿ ಇಳಿದು ಎಲ್ಲಾ ಮಾಡ್ತಿದ್ದೀನಿ. ತುಂಬಾನೇ ರಿಲೀಫ್ ಆಗಿದ್ದೀನಿ ಸರ್.
ನೀವೇನ್ ನಮಗೇನಾದ್ರು ದುಡ್ಡು ಕೊಟ್ರಾ?
ಇಲ್ಲ ಸರ್, ನಾನು ಇದಕ್ಕೂ ಸೇರಿಲ್ಲ ಸರ್.
ಇಲ್ಲ.
TM student ಕೂಡ ಅಲ್ಲ, ಬರೀ ವಿಡಿಯೋಸ್ ನೋಡಿ ಇಷ್ಟೆಲ್ಲ ಮಾಡ್ತಾ ಇವಾಗ ನಾನು TM join ಆಗ್ಲೇಬೇಕು ಅನ್ಕೊಂಡ್ ಬಂದಿದ್ದೀನಿ ಸರ್. ತುಂಬಾ ದಿನ ಕಾಯ್ತಾ ಇದ್ದೆ ಸರ್ ನಾನು.
ಜಾಯಿನ್ ಆಗಿ ಮೇಡಮ್. ಎಲ್ಲಾ ಸಾಮಾನ್ಯ ಬಡ ವರ್ಗದ ಜನತೆಗೆ ಇದು ತಲುಪಬೇಕು ಅಂತಾನೆ TM course ಮಾಡಿರೋದು. ನನಗೆ ಗೊತ್ತು, ನನ್ನ TM course value 5 ಲಕ್ಷಕ್ಕಿಂತ ಜಾಸ್ತಿ ಇದೆ. ಬಟ್ ಅದನ್ನ 10,000 5,000ಕ್ಕೆ ತಂದಿದ್ದೀನಿ ಅಂದ್ರೆ ನನಗೆ ಜನ ಬರಲ್ಲ ಅಂತಲ್ಲ, ಇಲ್ಲ ನನ್ನ ರಿಸರ್ಚ್ ಕಡಿಮೆ ಇದೆ ಅಂತಲ್ಲ. We did very good research. ಅದ್ಭುತವಾದ ಈ ತರ ರಿಸಲ್ಟ್ ಕೊಡುತ್ತೆ. ಬಟ್ ನಿಮಗೆ ಲಕ್ಷ ದೊಡ್ಡದು.
ಹೌದು ಸರ್.
ಅದೇ 8,000 7,000 ಅಲ್ಲಿ.
ಸರ್, ಇವಾಗ ಲಕ್ಷ ದೊಡ್ಡದು ಅಂತ ಅವಾಗ ಅನ್ನಿಸ್ತಾ ಇತ್ತು ಸರ್. ಇವಾಗ ನನ್ ಕಾಯಿಲೆ ವಾಸಿ ಆಗ್ತಾ ಇರೋದಕ್ಕೆ, ಯಾವ್ದೇ ಪೇನ್ ಆದ್ರೂ ತುಂಬಾ ರಿಲೀಫ್ ಕೊಡ್ತಾ ಇರೋದಕ್ಕೆ, ನಾವ್ ಏನೇ ದುಡ್ಡು ಕೊಟ್ಟಿ ಅದನ್ನ ಕಲ್ತ್ರುನುವೆ ಯಾವ್ದು ಅಲ್ಲ ಸರ್. ನಾವ್ ಲಕ್ಷ ಕೊಟ್ಟಿ ಕಲ್ತ್ರುನುವೆ ನಿಜ ಅದ್ ಲಕ್ಷ ಮತ್ತೆ ಸಂಪಾದನೆ ಮಾಡ್ಕೋಬೋದೇನೋ, ಬಟ್ ಅದನ್ನ ಕಲಿತೀವಲ್ಲ ನಾವು, ಅದು ವಿದ್ಯೆ.
ಹೌದು,
ಒಬ್ರಿಗೆ ಏನಾದ್ರು ಒಂದ್ ಕಲರ್ ಅಪ್ಲೈ ಮಾಡಿದಾಗ ಅವ್ರು ಖುಷಿಯಿಂದ ಹೇಳ್ತಾರಲ್ಲ, ನಾನು ಕಡಿಮೆ ಆಗಿದೆ ಅಂತ ಹೇಳ್ತಾರಲ್ಲ, ಆ ಖುಷಿ ಆಗ್ತಾ ಇದೀನಿ sir.
ಬೇರೆಯವ್ರಿಗೂ ಟ್ರೈ ಮಾಡ್ತಿದ್ದೀರಾ? You become a doctor.
ಆ ಖುಷಿ ಕೊಡುತ್ತಲ್ಲ ಸರ್, ನಿಜ ಎಷ್ಟು ಕೊಟ್ರು ಸಾಲದು ಸರ್.
ನೀವೇ ನಿಮ್ ಮಾತು ಕೇಳ್ತಿದ್ರೆ ನನ್ ಕಣ್ಣಲ್ಲೇ ನೀರ್ ಬರ್ತಾ ಇದೆ.
ನಿಜ ಸಿಕ್ಕಾಪಟ್ಟೆ ರಿಲೀಫ್ ಆಗಿದೆ ಸರ್. ನಮ್ಮ ಹಸ್ಬೆಂಡ್ಗೂ ಕೂಡ ನಿನ್ನೆ ದಿನ ಸ್ವಲ್ಪ ಏನೋ ಇಶ್ಯೂಸ್ ಆಯ್ತು, ಬಟ್ ನಾನೇ ಎಲ್ಲದಕ್ಕೂ ಹಾಕಿದೀನಿ.
ಇಲ್ಲ.
ಬಟ್ ಅವ್ರಿದ್ದ ಸಿಚುಯೇಷನ್ಗೆ ಆಗಿದ್ ನೋಡಿದ್ರೆ ತುಂಬಾ ಭಯ ಆಗ್ತಾ ಇತ್ತು.
ಹ್ಮ್
ಬಟ್ ನನ್ಗೇನೋ ಗೊತ್ತಿಲ್ಲ, ನಾನು ಇದನ್ ಕಲ್ತ್ಮೇಲೆ ಅವ್ರಿಗೇನೇ ಆದ್ರೂ ಒಂದ್ ಭಯನೂ ಪಟ್ಟಿಲ್ಲ. ನಾನೇನೋ ಒಂದ್ ಹಾಕ್ತೀನಿ, ಅವ್ರನ್ನ ರಿಲೀಫ್ ಮಾಡ್ತೀನಿ ಅನ್ನೋ ಅಷ್ಟು ಸ್ಟ್ರೆಂತ್ ಇದೆ ಸರ್.
ನಾನೇ ರೆಡಿ ಮಾಡ್ತೀನಿ. ಸೊ ನೋಡಿ ವೀಕ್ಷಕರೇ, ಇದೆಲ್ಲ ಆಗಿರೋದು just Basava Acu Academy YouTube, Facebook channel ನೋಡ್ತಿರೋದ್ರಿಂದ.
ನಾನ್ ಮಾಡಿದೀನಿ. ಹೌದು ಸರ್, ಹೌದು ಹೌದು ಸರ್, ಅಷ್ಟೇ ನೋಡಿರೋದು ನಾನು.
ಇವರು ಇವತ್ತೇ ಫಸ್ಟ್ ಟೈಮ್ ನಮ್ ಕ್ಲಿನಿಕ್
ಹೌದು ಹೌದು, ಇದೇ ಫಸ್ಟ್ ಟೈಮ್ ಸರ್.
ಬಂದಿರೋದು. ಸೊ ಇಲ್ಲೇ ನಮ್ಮ ಅಕಾಡೆಮಿ ಬಸವ ಅಕಾಡೆಮಿ ಕರ್ನಾಟಕದಲ್ಲಿ ಕನ್ನಡ ಜನತೆಗೆ ನಾವೇನ್ ಮಾಡ್ತಾ ಇದೀವಿ ಅನ್ನೋದಕ್ಕೆ ಹೇಮಾವತಿ ಅವರೇ ಸಾಕ್ಷಿ. ನೀವು ನಮ್ಮ ಹತ್ರ ಬರೋದು ಬೇಡ, ನೀವು ಏನು ಬೇಡ, ನಾವು ಎವ್ರಿ ಡೇ ವಿಡಿಯೋಸ್ ಇರುತ್ತೆ ನೋಡಿ, ನಿಮಗೂ ಬೇರೆಯವ್ರಿಗೆ ಅಪ್ಲಿಕೇಬಲ್ ಆಗುತ್ತೆ. ಅದನ್ನ ಅಪ್ಲೈ ಮಾಡಿ 100% ವಂಡರ್ಫುಲ್ ರಿಸಲ್ಟ್ಸ್ ಇದೆ.
ಹೌದು ಸರ್,
ನನ್ನ ಹತ್ರ ತುಂಬಾ 100ಕ್ಕೆ 98% ಇಲ್ಲಿ ಬರೋರು ಯಾರು ಅಂದ್ರೆ ಎಲ್ಲಾ ಡಾಕ್ಟ್ರು, ಎಲ್ಲಾ ಮೆಡಿಸಿನ್ ಎಲ್ಲಾ ಆಗಿ ಲಾಸ್ಟಿಗೆ ಇಲ್ಲಿ ಬರ್ತಾರೆ. ಅಂತವ್ರನ್ನೇ ನಾವು ಚಾಲೆಂಜಿಂಗ್ ಆಗಿ ತಗೊಂಡು ರೆಡಿ ಮಾಡ್ತೀವಿ. ತುಂಬಾ ತುಂಬಾ ಖುಷಿ ಆಯ್ತು. ಒಂದು ಖುಷಿ ವಿಚಾರ ಏನಂದ್ರೆ, ಎಲ್ಲೋ ಸುಮ್ನೆ ಕ್ಲಿನಿಕ್ ಮಾಡ್ಕೊಂಡಿದ್ವಿ, ಸೊ ಜನಕ್ಕೆ ಒಳ್ಳೇದಾಗ್ಲಿ ಅಂತ ವಿಡಿಯೋ ಬಿಟ್ವಿ. ನನಗೂ ಗೊತ್ತಿಲ್ಲ ಜನ ಇಷ್ಟು ರೇಂಜಿಗೆ ಅಕ್ಸೆಪ್ಟ್ ಮಾಡ್ತಾರೆ ಅಂತ. ಇವತ್ತು ನಿಮ್ ತರ ಸಾವಿರಾರು ಮಹಿಳೆಯರು ಬಂದ್ಬಿಟ್ಟು ನಿಮ್ ವಿಡಿಯೋ ನೋಡ್ಬಿಟ್ಟೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಅಂತಾರಲ್ವಾ, ಅದಕ್ಕಿಂತ ತುಂಬಾ ಖುಷಿ.
ಹೌದು ಸರ್, ತುಂಬಾ ರಿಲೀಫ್ ಆಗ್ತಾ ಇದೆ. ನನ್ ಮಕ್ಳಿಗೂ ಏನಾದ್ರು ಫೀವರು, ಕೋಲ್ಡು ಅದೇನಾದ್ರು ಏನೇ ಇಶ್ಯೂಸ್ ಬಂದ್ರು ನಾನೇ ಹಾಕ್ತೀನಿ sir colours.
No medicine, no doctor.
Gastric ಅಂದ್ರೆ ಟ್ಯಾಬ್ಲೆಟ್ಸ್ ತಗೊಳ್ಳೇಬೇಕಿತ್ತು ಸರ್. ನಾನೇ ಒಂದೊಂದ್ ದಿನ 2 ಟ್ಯಾಬ್ಲೆಟ್ಸ್ ತಗೊಂಡಿದ್ದೀನಿ. ಜಾಸ್ತಿ ಇಶ್ಯೂಸ್ ಆದಾಗ 3 ಟ್ಯಾಬ್ಲೆಟ್ ಕೂಡ ತಗೊಂಡಿದ್ದೀನಿ ಗ್ಯಾಸ್ಟ್ರಿಕ್.
ಇವಾಗ
ನಿಮ್ ವಿಡಿಯೋಸ್ ನೋಡುತ್ತವಿಂದ ಒಂದು ಮಾತ್ರೆನೂ ಕೂಡ ತಿಂದಿಲ್ಲ.
ಏನ್ ಮಾಡ್ತೀರಾ ಗ್ಯಾಸ್ಟ್ರಿಕ್ ಬಂದ್ರೆ?
ಗ್ರೀನ್ ಕಲರ್ ಹಾಕೊಳ್ತೀನಿ, ಗ್ರೀನ್ ಕಲರ್ ಹಾಕೊಳ್ತೀನಿ.
ಇಲ್ಲಿ ಗ್ರೀನ್ ಹಾಕೋತೀರಾ? ಸೂಪರ್.
ಅಕಸ್ಮಾತ್ ಅದು ಅಸಿಡಿಟಿ ಆತರ ಏನಾದ್ರು ತೇಕು ಆತರ ಬಂದ್ರೆ ಸ್ಕೈ ಬ್ಲೂ ಹಾಕೊಳ್ತೀನಿ.
ಸ್ಕೈ ಬ್ಲೂ ಹಾಕೋತೀರಾ?
ತುಂಬಾ ರಿಲೀಫ್ ಕೊಟ್ಟಿದೆ ಸರ್. ಅದನ್ನ ಯಾವ ತರ ಹೇಳೋದಂದ್ರೆ ಸೂಪರ್.
ಸೂಪರ್. ನೋಡಿ ಮಾ, ಕೋರ್ಟಿಗೆ ಬರ್ಬೋದು, ಕೋರ್ಟಿಗೆ ಹೋಗ್ಬೋದು.
ಹೌದು
ನೀವು ಇಲ್ಲಿ ಕುತ್ಕೊಂಡು ಹೇಳ್ತಾ ಇದ್ರಲ್ಲ ಈ ಫೀಡ್ಬ್ಯಾಕ್, ಇದು ನಮಗೆ ಖುಷಿ ಕೊಡೋದು. ನಿಮ್ ತರ ಪ್ರತಿ ಮನೆಗೆ ನಾವು ತಲುಪ್ಬೇಕನ್ನೋದೇ ನಮ್ಮ ಉದ್ದೇಶ.
ಸರ್, ಜನಗಳು ಯಾರು ನಂಬ್ತಾ ಇಲ್ಲ ಸರ್.
ಬೇಡ, ನಿಮ್ ತರ ನಮ್ದವ್ರು ಇರ್ಲಿ. ಓಕೆ.
ನಾನೇ ಹಾಕ್ತಾ ಇದ್ದೀನಲ್ಲ ಸರ್. ಯಾರಾದ್ರೂ ಫೀವರ್ಗೆ ಬರ್ತಾರೆ, ಬಂದು ಒಂದ್ 15 ಮಿನಿಟ್ಸ್ ವೇಟ್ ಮಾಡಲ್ಲ ಸರ್ ಅವರು. ನಾನು ಹೇಳ್ತೀನಿ ಒಂದ್ ಡೇ ಟೈಮ್ ಕೊಡಿ, ಅದಾಗಿಲ್ವಾ ನೆಕ್ಸ್ಟ್ ಡೇ ನೀವ್ ಹಾಸ್ಪಿಟ್ಲ್ಗೆ ಹೋಗಿ ಬೇಡ ಅಂತ ಹೇಳಲ್ಲ. ಒಂದ್ ಹಾಫ್ ಅನ್ ಅವರ್ ಕೂಡ ಕೊಡಲ್ಲ ಸರ್ ಟೈಮು.
ನಮ್ ಕೈ ತಡೆಯೋ ಅಷ್ಟು ಪೇಷನ್ಸ್ ಇಲ್ಲ, ಸರಿ ಹೋಗ್ತೀವಿ ಕ್ಲಿನಿಕ್ ಅಂತ ಹೋಗ್ತಾರೆ, ಸರಿ ಹೋಗಿ ಅಷ್ಟೇ ಸರ್.
ತೊಂದ್ರೆ ಇಲ್ಲ, ನಂಬೋರ್ ಬರ್ಲಿ, ನಮ್ದಾರ್ದವ್ರು ನಮ್ಮನ್ನ ನೋಡ್ಕೊಂಡಿರ್ಲಿ. ಓಕೆ, ಬಟ್ ರಿಸಲ್ಟ್ಸ್ ಇದೆ, ಸೂಪರ್ ಇದೆ ಅಲ್ವಾ?
ಸೂಪರ್ ಇದೆ ಸರ್, ಸೂಪರ್ ಇದೆ.
ನೋಡಿ, ₹1 ಖರ್ಚು ಮಾಡ್ದಂಗ ನಿಮ್ ಫ್ಯಾಮಿಲಿನ ನೀವು ಮೆಡಿಸಿನ್ ಫ್ರೀ ಮಾಡಿದೀರಾ, ಆರೋಗ್ಯವಾಗಿ ಮಾಡಿದೀರಾ.
ಹೌದು ಹೌದು ಸರ್,
ಇದೇ ನಮ್ಮ ಉದ್ದೇಶ, ಇನ್ನೇನಿಲ್ಲ.
ಸಾಕು, ಸೂಪರ್ ಆಗಿದೆ.
Thank you very much. So Hemavathi ಅವರೇ, welcome to Traditional Energy Medicine. ಈ ಉಗಾದಿಗೆ ಬಂಪರ್ ಆಫರ್ ಇದೆ ಟ್ರೆಡಿಷನಲ್ ಮೆಡಿಸಿನ್ ಜಾಯಿನ್ ಆಗೋದಕ್ಕೆ. ಮತ್ತೆ ಮತ್ತೆ 1000 ಜನ ಅಲೋ ಮಾಡ್ತಾ ಇದೀವಿ.
ಆಗ್ತಾ ಇದೀನಿ ಸರ್,
ಸ್ಟಾಪ್ ಮಾಡ್ಬಿಟ್ಟಿದೀವಿ ಕೋರ್ಸ್, ಓಕೆ, ಬೇಡ ಅಂತ ಇಲ್ಲ. ತುಂಬಾ ನಿಮ್ ತರ ತುಂಬಾ ಜನ ಬಂದ್ರೆ ಕಲಿಬೇಕು ಕಲಿಬೇಕಂತ. ನಿಮ್ಗೋಸ್ಕರ ಮತ್ತೆ ಈ ಒಂದು ಓಪನ್ ಮಾಡ್ತಾ ಇದೀವಿ TM ನ. ಈ ವಾರದೊಳಗಡೆ ಜಾಯಿನ್ ಆಗಿ, ಅದ್ಭುತವಾದ ಕೋರ್ಸ್.
ಇವತ್ತೇ ಜಾಯ್ನ್ ಆಗ್ತೀನಿ.
ಇವತ್ತೇ ಜಾಯಿನ್ ಆಗಿ ನಿಮ್ಮ ಲೈಫಿಗೆ ಒಂದು ಟರ್ನಿಂಗ್ ಕೊಡುತ್ತೆ ಇದು. ಓಕೆ, ಇವಾಗ ನೀವು ನಮ್ ಜಸ್ಟ್ ಯೂಟ್ಯೂಬ್ ನೋಡೇ ಇಷ್ಟು ಕಾನ್ಫಿಡೆನ್ಸ್ ಇದೆ ಅಂದ್ರೆ TM course ಮಾಡಿದ್ರೆ ಇನ್ನೆಷ್ಟು ಕಾನ್ಫಿಡೆಂಟ್ ಇರುತ್ತೆ ಅಲ್ವಾ?
ಹೌದು ಸರ್, ಹೌದು sir,
Thank you very much. ತುಂಬಾ ತುಂಬಾ ಖುಷಿ ಆಯ್ತು. ಅಷ್ಟು ದೂರಿಂದ ಬಂದಿದ್ದೀರಾ, ನಮ್ಮನ್ನ ನಂಬ್ಕೊಂಡೇ ಬಂದಿದ್ದೀರಾ, ನಮ್ಮನ್ನ ನಂಬಿದಿರಲ್ವಾ? ಸೊ ತುಂಬಾ ಜನ ನನ್ನ ಹತ್ರ ಡಾಕ್ಟರ್ಸ್ ಎಲ್ಲ ಬರ್ತಾರೆ. ಇವಾಗ ನನ್ನ ನಂಬೋದ್ ಬೇಕಾಗಿಲ್ಲ, ಆಲ್ರೆಡಿ ನಾನು ಏನ್ ಮಾಡುವ ಅಚೀವ್ ಮಾಡ್ಬೇಕು ಮಾಡಿದೀವಿ. ಬಟ್ ಸ್ಟಿಲ್ ನೀವು ನಮ್ಮ ಸ್ಟೂಡೆಂಟ್, ನೀವು ಕಲಿತೀರ. ನಿಮ್ಮನ್ನ ಇನ್ನೊಬ್ಬರು ನಂಬಬೇಕಂದ್ರೆ ನಾವು ಸಮಾಜದ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು, ಪ್ರತಿ ಮನೆ, ಪ್ರತಿ ಹಳ್ಳಿನ ನಾವು ತಲುಪಬೇಕು.
ಹೌದು
ಇವತ್ತು ದಿನ ನೋಡಿ, ಇಲ್ಲೇ ನೋಡ್ತಾ ಇದ್ರಲ್ಲ, ಕುತ್ಕೊಳಕ್ ಚೇರ್ ಇದೆನಾ ಇಲ್ಲಿ?
ಹೌದು ಸರ್, ಇಲ್ಲ ಸರ್, ಹೌದು.
ಅಷ್ಟ್ ಜನ ಇದ್ದಾರೆ. ಪ್ರತಿ ದಿವಸ 250-300 ಪೇಷಂಟ್ ನಾವು ರೆಡಿ ಮಾಡ್ತಾ ಇದ್ವಿ. It is possible. ಧೈರ್ಯವಾಗಿ ಕಲೀರಿ, ನಿಮ್ ಜೊತೆಗೆ ನಾವ್ ಇರ್ತೀವಿ. All the best. Thank you, thank you.